ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಇಂಡಿಯಾ ಮತ್ತು ಸೌತ್ ಆಫ್ರಿಕಾ. ನಮ್ಮ ಇಂಡಿಯಾದವರು ಸೀರೀಸ್ನ ಗೆದ್ದ ನಂತರ ಸೂರ್ಯಕುಮಾರ ನಾಯಕ ಸೂರ್ಯಕುಮಾರ್ ಯಾದವ್ ಮಾತಾಡಿದ್ರು ಅಂತ ಹೇಳ್ಬೇಕು. ತುಂಬಾ ಸ್ವಲ್ಪ ದುಃಖಿತರಾಗಿದ್ದರು ಅಂತ ಹೇಳಬೇಕು. ಏನಂತ ಮಾತಾಡಿದ್ರೆ ಸೂರ್ಯಕುಮಾರ್ ಯಾದವ್ ನಾಯಕರ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆ ಕಾರಣ ಮಾಡೋ ಪ್ರತಿ ನೋಡೋದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು, ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ ಭಾರತದವರವರು ಭರ್ಜರಿ ಭಯಂಕರವಾಗಿ ಆಟ ಆಡ್ಯಾರ ಅಂತ ಹೇಳಬೇಕು. ಸೌತ್ ಆಫ್ರಿಕಾ ಗೆಸ್ ಅಂತ ಹೇಳಬೇಕು. ಎರಡು ಮೊದಲು ಗೆದ್ದರು ಅಂದ್ರೆ ಒಂದು ಅವರು ಗೆದ್ದರು ಅಂತ ಹೇಳಬೇಕು. ಇವತ್ತು ಪಂದ್ಯ ಏನಾರ ಸೌತ್ ಆಫ್ರಿಕಾ ಗೆದ್ದಿತ್ತು ಅಂತಂದರೆ ಟೈ ಆಗೋದು ಅಂತ ಹೇಳಬೇಕು. ನಮ್ಮ ಭಾರತದವರು ಭರ್ಜರಿ ಭಯಂಕರ ವಿಶ್ವ ದಾಖಲೆ ಮಾಡ್ಕೊಂಡು ಗೆದ್ದರು ಅಂತ ಹೇಳಬೇಕು. ಸೌತ್ ಆಫ್ರಿಕಾನ ಸೌತ್ ಆಫ್ರಿಕಾದ ನೆಲದಲ್ಲೇ ಸೋಲಿಸಿ ನಮ್ಮ ಮಣ್ಣಿಗೆ ಮರಳಿ ತಿರುಗಿದ್ದಾರೆ ಅಂತ ಹೇಳಬೇಕು. ಎಲ್ಲ ಆಟಗಾರರು ಕೂಡ ಇನ್ನೇನು ಬಾರ್ಡರ್ ಗವಾಸ್ಕರ್ ಟ್ರೋಫಿನೂ ಕೂಡ ಶುರು ಆಗುತ್ತೆ. ಇಂಡಿಯಾ ಆಸ್ಟ್ರೇಲಿಯಾ ಆ ಮ್ಯಾಚ್ ನೋಡೋಕ್ಕೆ ಯಾರು ಕುತೂಹಲ ಕಾಯ್ತಾರೆ ಅಂತ ಕಳ್ಸ ಕಮೆಂಟ್ ಮಾಡಿ. ಯಾಕಂದ್ರೆ ನಮಗೂ ಕೂಡ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅಂತ ಹೇಳ್ತೀನಿ ಗುರು. ಸೌತ್ ಆಫ್ರಿಕಾ ಮೇಲೆ ನಮ್ಮ ಭಾರತ ತಂಡ ಗೆದ್ದ ನಂತರ ಸೂರ್ಯಕುಮಾರ್ ಯಾದವ್ ಅಂತ ಹೇಳಿದ್ರಪ್ಪ ಅಂತಾರೆ, ನಾವು ಈ ಸೀರೀಸ್ನಾಗ ಗೆಲ್ಲಲೇಬೇಕಿತ್ತು. ಯಾಕಂತಂದರೆ ನಮ್ಮ ಮೇಲೆ ಪ್ರೆಷರ್ ಇತ್ತು, ಯಂಗ್ಸ್ಟರ್ಸ್ಗಳು ಯಾವ ರೀತಿ ಆಡ್ತಾ ಇತ್ತು ನೋಡಬೇಕಿತ್ತು, ನಮ್ಮ ಫ್ಯೂಚರ್ ಟೀಮ್ ಯಾವ ರೀತಿ ಇದೆ ಅಂತ ನಮಗೆ ಗೊತ್ತಾಗಬೇಕಿತ್ತು. ಮತ್ತು ನಮ್ಮ ಭಾರತ ತಂಡ T20 series T20 world ಕಪ್ನ ಗೆದ್ದ ನಂತರ ಯಾವುದೇ ಒಂದು ಸೀರೀಸ್ನು ಕೂಡ ಸೋತಲೇ ಇದ್ದವರು ಕೂಡ ನಮಗೆ ತುಂಬಾ ಖುಷಿ ಆಗ್ತಿದೆ. ನಾವು ಯಂಗ್ಸ್ಟರ್ಸ್ಗಳಾಗಿ ನಾವು ಮ್ಯಾಚ್ನ ಗೆದ್ದಿರೋದು ತುಂಬಾ ಖುಷಿ ಆಗ್ತಿದೆ. ಮತ್ತು ಇವಕ್ಕೆಲ್ಲ ಕಾರಣ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಅವರು ಯಾವ ರೀತಿ ಇನ್ನಿಂಗ್ಸ್ನ ಬಿಡ್ ಮಾಡಿದ್ರು, ಅವರು ಯಂಗ್ಸ್ಟರ್ ಇದ್ದಾಗ ಯಾವ ರೀತಿ ಆಟ ಆಡಿದ್ರು ಮತ್ತು ಅವರೆಲ್ಲ ಯಾವ ರೀತಿ ಬಿಡ್ ಮಾಡಿದ್ರು ಇನ್ನಿಂಗ್ಸ್ಗಳ, ಅವೆಲ್ಲ ನೋಡ್ಕೊಂಡು ನಾವು ಕೂಡ ಕಲ್ತಿರೋದು ತುಂಬಾ ಖುಷಿ ಆಗ್ತಿದೆ. ಮತ್ತು ತಿಲಕ್ ವರ್ಮಾ ಆಗಿರ್ಬೋದು, ಸಂಜು ಸ್ಯಾಮ್ಸಂಗ್ ಅವರು ಇವತ್ತಿನ ಬ್ಯಾಟಿಂಗ್ ತುಂಬಾ ಖುಷಿ ಆಗ್ತು ಅಂತ ಹೇಳಬೇಕು. ಅವರು ಚೆನ್ನಾಗಿ ಆಟ ಆಡಿದ್ಕೆ ಮ್ಯಾಚ್ನ ಗೆದ್ದು ಅಂತ ಹೇಳಬೇಕು. ಮತ್ತು ಯಾಕಂದರೆ ಲಾಸ್ಟ್ ಮ್ಯಾಚು ಕೂಡ 218 ಹೊಡೆದಿದ್ದು ಅವರು ಕೂಡ ಹತ್ರಕ್ಕೆ ಬರೋ ಸೌತ್ ಆಫ್ರಿಕಾದವರು ಇವತ್ತು ಕಡಿಮೆ ಎಲ್ಲ ಹೊಡಿತಂದ್ರೆ ಒಳ್ಳೆ ಬ್ಯಾಟಿಂಗ್ ಪಿಚ್ ಆಗಿರೋದ್ರಿಂದ ಅವರು ಕೂಡ ಹತ್ರಕ್ಕೆ ಬರೋರು. ಸ್ಕೋರ್ ಜಾಸ್ತಿ ಆಗಿರೋದ್ರಿಂದ ಅವರು ಕೂಡ ಬೇಗ ಆಲ್ಔಟ್ ಆದರು ಅಂತ ನಮ್ಮ ಸಂಜು ಸ್ಯಾಮ್ಸಂಗ್ ಸೂರ್ಯಕುಮಾರ್ ಯಾದವ್ ಅವರು ಮಿಸ್ಟರ್ 360 ಭಾರತದ 360 ಅವರು ಹೇಳಿದ್ರು ಅಂತ ಹೇಳಬೇಕು ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಕಾಣಿಸೋ ಮಾಡಿ. ಇಂಡಿಯಾ ಮತ್ತು ಭಾರತ ಅಲ್ಲ, ಸೌತ್ ಆಫ್ರಿಕಾ ಮತ್ತು ಭಾರತದವರು ಗೆದ್ದ ನಂತರ ಭಾರತದ ಮೇಲೆ ಭಾರತದವರು ಗೆದ್ದ ನಂತರ ಚೆನ್ನಾಗಿ ಮಾತಾಡಿದ್ದಾರೆ ಅಂತ ಹೇಳಬೇಕು. ಎಲ್ಲ ಆಟಗಾರರು ಕೂಡ ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ವಿಡಿಯೋ ಇಲ್ಲದ್ರೆ ನೋಡಿತ್ತು ಅಂತಂದರೆ ವಿಡಿಯೋ ಒಂದು ಲೈಕ್ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇಂಡಿಯಾ ಮತ್ತು ಸೌತ್ ಆಫ್ರಿಕಾ ಅಲ್ಲ ಆಸ್ಟ್ರೇಲಿಯಾ ಬಾರ್ಡರ್ ಗವಾಸ್ಕರ್ ಟ್ರೋಫಿಗೆ ಯಾರು ಕುತೂಹಲ ಕಾಯ್ತಿದ್ದಾರೆ ಅಂತ ಕನ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ ಎಷ್ಟು ಜನ ಕನ್ಸಲ್ಲಿ ಕಮೆಂಟ್ ಮಾಡ್ತಾರೆ. ನನಗನ್ಸೋ ಪ್ರಕಾರ ಯಾರೂ ಕನ್ಸಲ್ಲಿ ಕಮೆಂಟ್ ಮಾಡ್ತಿದ್ದಾರೆ ಅಂತ ಗೊತ್ತು. ದಯವಿಟ್ಟು ಮಾಡಿ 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 ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳಿ ಹೇಳಿ ನನಗೆ ಸಾಕಾಯಿತು. ಒಬ್ಬರು ಕೂಡ I don't care ಅಮ್ಮ ಅಂತಿದ್ದಾರೆ. ದಯವಿಟ್ಟು ಕನ್ಸಲ್ಲಿ ಕಮೆಂಟ್ ಮಾಡಿ ಗುರು. ಏನು ಇಷ್ಟ ಆಯ್ತಾಯ್ತಾ ಇಲ್ವಾ, ಮಾಡೋದು ಬೇಕಾ ವೀಡಿಯೋನ, ಮಾಡೋದು ಬೇಡವಾ, ಏನು ಅನಿಸುತ್ತೆ ನಿಮಗೆ? I don't care ಅಮ್ಮ ಅಂತ ಸ್ವಲ್ಪ ನನಗೆ ಫೇಸ್ ಕೊಟ್ಟು ಮಾಡ್ತಾ ಆಡ್ರೆ ಚೆನ್ನಾಗಿರುತ್ತೆ. ಆದರೆ ಏನು ಮಾಡ್ತೀರಾ, ವೀಡಿಯೋ ರೀಚ್ ಸಿಗ್ತಾಯಿಲ್ಲ, ಮನೆ ಕಡೆ ಸಪೋರ್ಟ್ ಇಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ವೀಡಿಯೋ ಬಿಟ್ಟಿದ್ದೀನಿ ಲಾಸ್ಟ್ 7-8 ದಿವಸದಲ್ಲಿ. ನೀವು ತೆಗೆದು ನೋಡಿ ನಮ್ಮ ಚಾನಲ್ಲ. ನಾನು ಶ್ರಮ ಪಟ್ಟಿಲ್ಲ ಅಂದರೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ ಅವಾಗ ಮಾತಿಗೆ ಬೆಲೆ ಇರಲ್ಲ. ಇವಾಗ ಶ್ರಮಪಟ್ಟು ಮಾತು ಹೇಳ್ತಾ ಇದ್ದೀನಿ, ನೀವು ಸ್ವಲ್ಪ ಕರುಣೆ ತೋರಿಸಿ ನಮ್ಮ ಮೇಲೆ. ಸಿಗೋದು ಎಷ್ಟು ತಡ. ನಮಸ್ಕಾರ. ಜೈ ಭಾರತ್ ಮಾತಾ ಕಿ ಜೈ ಗುರು. ಸಾಟಾ.